ನಮಸ್ಕಾರ ವೀಕ್ಷಕರೇ, AnandaSutra ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ಈ ವರ್ಷ ನಿಮಗೆ ಯಾವ ರೀತಿ ಪ್ರಭಾವ ಇರುತ್ತೆ, ಏನೆಲ್ಲ ಟಿಪ್ಸ್ ಫಾಲೋ ಮಾಡಬೇಕಾಗತ್ತೆ, ಏನೆಲ್ಲ ಎಚ್ಚರಿಕೆ ವಹಿಸಬೇಕಾಗತ್ತೆ ಅಂತ ತಿಳ್ಕೊಳ್ಳೋಣ.
ನೀವೇನಾದರೂ ಏಳು, ಹದಿನಾರು, ಇಪ್ಪತ್ತೈದು ಈ ತಾರೀಕಲ್ಲಿ ಹುಟ್ಟಿರೋರಾಗಿದ್ದರೆ ಈ ವಿಡಿಯೋ ನಿಮಗೋಸ್ಕರ. ಎಲ್ಲೂ ಸ್ಕಿಪ್ ಮಾಡದೆ ಯಾವ ಪಾಯಿಂಟು ಮಿಸ್ ಆಗಬಾರ್ದು ಅಂದರೆ ಪೂರ್ತಿಯಾಗಿ ವಿಡಿಯೋ ನೋಡಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ನಿಮ್ಮ ಜೀವನದಲ್ಲಿ ಹೊಸ ಅರ್ಥವನ್ನು ನೀಡೋಕೆ ಬರ್ತಾ ಇದೆ. ನಿಮ್ಮೊಳಗಿನ ಕಲ್ಪನೆಯ ಶಕ್ತಿ ಈ ವರ್ಷ ಮತ್ತೆ ಜೀವ ತಗೊಳ್ತಾ ಇದೆ. ಆದರೆ ಕೆಲವೊಮ್ಮೆ ಹೇಗೆ ನಾನಿಷ್ಟು ಯೋಚನೆ ಮಾಡ್ತಾ ಇದ್ದೀನಿ ಅಂತ ನಿಮಗೂ ಅರ್ಥವಾಗದೆ ಹೋಗುವಂಥ ಸಂದರ್ಭ ಬರುತ್ತೆ. ಯಾಕಂದರೆ ಕೇತು ಒಬ್ಬ ವಿಶ್ಲೇಷಕ ಗ್ರಹ ಅಂತ ಹೇಳ್ಬೋದು. ಆ ಹಾಲಿನೊಳಗಿನ ಕಾವು ಹಿಡಿಯುವಂಥ ನಿಮ್ಮೊಳಗಿನ ಶಕ್ತಿ ಇರುತ್ತದೆ. ನಿಮ್ಮ ಬುದ್ಧಿನ ಯೂಸ್ ಮಾಡಿಕೊಂಡು ಈ ವರ್ಷ ಚೆನ್ನಾಗಿ ಅಪ್ಗ್ರೇಡ್ ಆಗೋದನ್ನ ನೋಡಿ. ಇನ್ನು ಈ ವರ್ಷದ ಭವಿಷ್ಯ ನೋಡೋದಾದರೆ ಉದ್ಯೋಗ ಹಾಗೂ ವೃತ್ತಿನ ತಗೊಂಡ್ರೆ ಈ ಕ್ಷೇತ್ರದಲ್ಲಿ ನಿಮ್ಗೆ ಏನೆಲ್ಲ ಇರುತ್ತೆ ಅಂತ ನೋಡೋಣ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ನೀವು ಹೊಸ ಅವಕಾಶಗಳನ್ನು ನೋಡೋ ಸಾಧ್ಯತೆ ಇರುತ್ತೆ, ಹುಡ್ಕೊಂಡು ಬರೋ ಸಾಧ್ಯತೆ ಇರುತ್ತೆ. ಆದರೆ ತೀರ್ಮಾನ ತಗೊಳ್ಳುವಾಗ ಸ್ವಲ್ಪ ಮನಸ್ಥಿತಿನ ಹತೋಟಿಯಲ್ಲಿಟ್ಕೊಂಡು ತಗೊಳ್ಳೋದು ಅಗತ್ಯ ಅಂತ ಹೇಳ್ಬೋದು. ಏಕೆಂದರೆ ಏನೋ ಥಿಂಕ್ ಮಾಡಿಕೊಂಡು ಯಾವುದೋ ಒಂದು ವಿಷಯದ ಕಡೆ ಗಮನ ಕೊಟ್ಟರೆ ಇಂಪಾರ್ಟೆಂಟ್ ವಿಷಯನ ನೀವು ಮಿಸ್ ಮಾಡ್ಕೊಂಡ್ಬಿಡ್ತೀರ, ಅಲ್ಲಿ ಏನೋ ಮಿಸ್ ಆಗ್ತಾಯಿದೆ ಅನ್ನೋದನ್ನ. ಸೊ ನೀಟಾಗಿ ಸಮಾಧಾನದಲ್ಲಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಹಾಗೆ ಯಾರ ಜೊತೆನೂ ಫ್ರೀಯಾಗಿ ಮಾತಾಡೋಕ್ಕೆ ಹೋಗಬೇಡಿ. ಅಂದರೆ ನಿಮ್ಮ ಮಾತಲ್ಲಿ ಸಡಿಲ ಅನ್ನೋದು ಇರಬಾರ್ದು, ಅವ್ರಿಗೆ ಆ ತೂಕ ಅನ್ನೋದು ಅರ್ಥ ಆಗಬೇಕು. ಇವ್ರು ಯಾಕೋ ಹೀಗೆ ಹೇಳ್ತಾ ಇದ್ದಾರಲ್ವ, ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ನಿಮ್ಮ ಅಪೋಸಿಟ್ ಇರೋ ವ್ಯಕ್ತಿಗಳಿಗೆ ಅರ್ಥ ಆಗೋ ಹಾಗೆ ನೀವು ಮಾತಾಡಿ. ನಿಮ್ಮೊಳಗಿನ ಶಬ್ದನೇ ಶ್ರೇಷ್ಠ ಮಾರ್ಗದರ್ಶಿಯಾಗಿ ಇರುತ್ತೆ ನಿಮ್ಗೆ ಈ ವರ್ಷ. ಹಣಕಾಸಿನ ವಿಷಯ ನೋಡೋದಾದರೆ ಆರ್ಥಿಕವಾಗಿ ಸ್ವಲ್ಪ ಜಾಗ್ರತೆಯಿಂದ ಇರಬೇಕಾಗತ್ತೆ ಈ ವರ್ಷ. ಕಾದು ಕಾದು ಅಸಹನೆಗೆ ಗುರಿಯಾಗಬೇಡಿ ನೀವು. ಎಷ್ಟೋ ದಿವಸ ಅಪ್ಪ ಕಾಯೋದು, ಎಷ್ಟು ತಿಂಗಳು, ಎಷ್ಟು ವರ್ಷ ಕಾಯೋದು, ಬರಬೇಕಾಗಿರೋ ಹಣ ಬರ್ತಾ ಇಲ್ಲ, ಇಸ್ಕೊಂಡಿರೋರು ವಾಪಸ್ ಕೊಡ್ತಾ ಇಲ್ಲ, ಲೋನ್ ಅಪ್ಲೈ ಮಾಡಿದರೆ ಆಗ್ತಾ ಇಲ್ಲ ಅಂತ ನೀವು ಅದಕ್ಕೆ ಬೇಕಾಗಿರೋ ಪ್ರತಿಯೊಂದು ಪ್ರೊಸೀಜರ್ಸು ಫಾಲೋ ಮಾಡಿ. ದೀರ್ಘಕಾಲದ ಹೂಡಿಕೆ ಲಾಭನ ಕೊಡುತ್ತೆ ನಿಮಗೆ ಈ ವರ್ಷ. ಆಕಸ್ಮಿಕ ಖರ್ಚುಗಳನ್ನ ನಿರ್ವಹಿಸೋಕೆ ಒಳ್ಳೆ ಪಾಠ ಕಲಿತೀರ ನೀವು ಈ ವರ್ಷ. ಸೊ ರೆಡಿಯಾಗಿರಬೇಕು ನೀವು. ಯಾವುದಕ್ಕೂ ಇಂಪಾರ್ಟೆಂಟು ಬಜೆಟ್ ಪ್ಲ್ಯಾನಿಂಗ್ ಅನ್ನೋದು, ಅದಕ್ಕೆ ಹೇಳೋದು ಬಜೆಟ್ ಪ್ಲ್ಯಾನ್ ಫಸ್ಟ್ ಮಾಡ್ಕೊಳ್ಳಿ ಅಂತ. ಈ ವರ್ಷ ಸಂಬಂಧಗಳು ಅಂತ ಬಂದಾಗ ಒಂದು ಸ್ವಲ್ಪ ದೂರ ಇದ್ದಾರಲ್ಲ, ಯಾಕೋ ದೂರ ಆಗ್ತಿದ್ದಾರಲ್ಲ ಅನ್ನೋ ಭಾವನೆ ನಿಮ್ಗೆ ಅನಿಸುತ್ತೆ. ಆದರೆ ಪ್ರೀತಿ ಮತ್ತು ನಿಜವಾದ ಸ್ನೇಹ ನಿಮ್ಮ ಹತ್ರನೇ ಇರುತ್ತೆ, ನಿಮ್ಗೆ ಗೊತ್ತಾಗಲ್ಲ ಅಷ್ಟೇ. ನೀವು ಬೇರೆ ಏನೋ ಯೋಚನೆ ಮಾಡಿಕೊಂಡು ಆ ಪ್ರೀತಿನ ನಿಮಗೆ ಹುಡ್ಕೋಕ್ಕೆ ಅಥವಾ ಕಂಡುಹಿಡಿಯೋಕ್ಕೆ ಆಗೋದಿಲ್ಲ. ಅದನ್ನು ಮಾಡ್ಕೋಬೇಡಿ, ಟ್ರೈ ಮಾಡಿ. ಓಕೆ, ಕುಟುಂಬದಲ್ಲಿ ನಿಮ್ಮ ಮಾತುಗಳಿಗೆ ಒಳ್ಳೆ ಶಕ್ತಿ ಇರುತ್ತೆ ಈ ವರ್ಷ. ನೊಂದಿರುವಂಥ ವ್ಯಕ್ತಿಗಳಿಗೆ ನೀವು ಸಾಂತ್ವನ ನೀಡುವಂತಹ ವ್ಯಕ್ತಿಗಳಾಗ್ತೀರಾ. ಆದಷ್ಟು ಇನ್ನೊಬ್ಬರಿಗೆ ನೀವು ಕಾನ್ಫಿಡೆನ್ಸ್ ಲೆವೆಲ್ನ ತುಂಬುವಂಥ ಬೂಸ್ಟರ್ ಆಗಿ ಇರ್ತೀರಾ ಈ ವರ್ಷ.
ಇನ್ನು ಆರೋಗ್ಯ ಅಂತ ಬಂದಾಗ ಆರೋಗ್ಯದಲ್ಲಿ ಮಾನಸಿಕ ಒತ್ತಡ ಜಾಸ್ತಿ ಇರುತ್ತೆ. ಏಕೆಂದರೆ ಕಷ್ಟಪಡ್ತಾ ಇರ್ತೀರ, ಕೆಲಸ ಮಾಡ್ತಾ ಇರ್ತೀರ, ಆದರೆ ಏನಪ್ಪ ಪ್ರೋಗ್ರೆಸ್ಸೇ ಆಗ್ತಾಯಿಲ್ಲ ಅನ್ನೋದು ಒಂದು ಕಡೆ ಆಗತ್ತೆ. ಪ್ರೋಗ್ರೆಸ್ ನಿಧಾನಕ್ಕೆ, ತಾಳ್ಮೆ ಬೇಕು ಅನ್ನೋದು ಅದಕ್ಕೇ. ಹಾಗೆ ಪ್ರತಿದಿನ ಐದು ನಿಮಿಷ ನೀವು ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಧ್ಯಾನ ಮಾಡಿ, ನಿಮ್ಮ ಕೆಲಸದಲ್ಲಿ ಶ್ರೇಯಸ್ಸಾಗಲಿ ಅಂತ ಒಳ್ಳೆ ಮನಸ್ಸಿಂದ ನನ್ನ ಇಡ್ತಾ ಇರೋ ಹೆಜ್ಜೆ ನನಗೆ ಯಶಸ್ಸನ್ನು ತಂದುಕೊಟ್ಟಿದೆ ಅಂತ ಹೇಳಿಕೊಂಡು ನಿಮ್ಮ ಕೆಲಸನ ಸ್ಟಾರ್ಟ್ ಮಾಡಿ. ನೀರಿನ ಅಂಶ ಜಾಸ್ತಿ ಇರಬೇಕಾಗುತ್ತೆ, ಸೊ ನೀರು ಜಾಸ್ತಿ ಕುಡಿಯೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಜಲತತ್ವ ನಿಮ್ಮ ಜೀವನದ ಮುಖ್ಯ ಶಕ್ತಿಯಾಗಿರುತ್ತೆ ಈ ವರ್ಷ. ಸೊ ನೀರಿಂದ ನಿಮ್ಮ ಜೀವನ ಈ ಈ ವರ್ಷ ಚೆನ್ನಾಗಿರುತ್ತೆ. ನೀರನ್ನು ಚೆನ್ನಾಗಿ ಕುಡೀರಿ, ನೀರಿನ ಇರುವಂತಹ ಸ್ಥಳಗಳಲ್ಲಿ ಜೋಪಾನವಾಗಿರಿ. ಓಕೆ. ಇನ್ನು ವಿದ್ಯಾಭ್ಯಾಸದ ಕ್ಷೇತ್ರದಲ್ಲಿ ನೋಡೋದಾದರೆ ಹೊಸ ಕಲಿಕೆಗೆ ಇದು ಒಳ್ಳೆಯ ಚಾನ್ಸ್ ಅಂತ ಹೇಳ್ಬೋದು ಈ ವರ್ಷ. ಅಪ್ಗ್ರೇಡ್ ಮಾಡ್ಕೊಳಕ್ಕೆ ನಿಮಗೆ ಟೈಮ್ ಇದೆ ಈ ವರ್ಷ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅಥವಾ ಹೊಸ ಕೋರ್ಸ್ಗಳಲ್ಲಿ ಯಾರಾದರೂ ಸೇರಿದರೆ ಒಳ್ಳೆ ರಿಸಲ್ಟ್ಸ್ನ ನೋಡ್ತೀರಾ. ಹಾಗೆ ಈಗ ಎಸ್ ಎಲ್ ಸಿ ಎಕ್ಸಾಮ್ ಬರ್ತಾಯಿದೆ, ಯಾರ್ಯಾರು S S L C exam ಬರೀತಿದ್ದಾರೋ ಆ ವಿದ್ಯಾರ್ಥಿಗಳೆಲ್ಲರಿಗೂ ಶುಭ ಹಾರೈಸ್ತಾ ಇದ್ದೀನಿ. ಆಲ್ the best students, ಎಲ್ಲರೂ ಚೆನ್ನಾಗಿ ಅಟೆಂಡ್ ಮಾಡಿ, ಯಾವ ಕ್ವೆಶನ್ಸು ಬಿಡಬೇಡಿ ಅಂತ ಹೇಳ್ತೀನಿ. ಈ ಕೇತು ಗ್ರಹಕ್ಕೆ ಸಂಬಂಧಿಸಿಪಟ್ಟಂತೆ ಒಂದು ಪುಟ್ಟ ಕತೆ ನೋಡ್ಕೊಬರೋಣ ಬನ್ನಿ. ಒಂದು ಚಿಕ್ಕ ಗಾಳಿ ಬೀಸಿದ ಸಂಜೆ ಸಮಯ, ತೋಟದಲ್ಲಿ ಒಂದು ಪುಟ್ಟ ನೀಲಿ ಹೂವು ತೂಗಾಡ್ತಾ ಇರುತ್ತೆ. ಅದರ ಹೆಸರು ನಿಯಾ ಅಂತ. ಆದರೆ ನಿಯಾ ಯಾವತ್ತೂ ಬೇಸರದಲ್ಲಿ ಇರ್ ಇರ್ತಾಳೆ. ಯಾಕಪ್ಪ ಅಂದರೆ, ನನಗೆ ಹೆಚ್ಚು ಸುಗಂಧವಿಲ್ಲ, ನಾನು ಇತರ ಹೂವುಗಳಷ್ಟು ಆಕರ್ಷವೂ ಇಲ್ಲ, ಯಾರಿಗೂ ನಾನು ಗಮನಕ್ಕೆ ಬರೋದೇ ಇಲ್ಲ ಅಂತ ಬೇರೆ ಹೂಗಳನ್ನೆಲ್ಲ ನೋಡಿಕೊಂಡು ಫೀಲಿಂಗಲ್ಲಿ ಇರ್ತಾಳೆ ನಿಯಾ. ಆ ಸಂದರ್ಭದಲ್ಲಿ ಅಲ್ಲೇ ಹೋಗುತ್ತಿದ್ದ ಚಿಕ್ಕ ಸಕ್ಕರೆ ಸಿತಾರ ಅನ್ನೋರು ಹೇಳ್ತಾರೆ, ನಿಯಾ, ನೀನು ನೀನಾಗಿರೋದಕ್ಕೆ ಏಕೆ ಬೇಸರ ಮಾಡ್ಕೋತೀಯಾ? ನೀನೊಬ್ಬ ಶಾಂತಿಯ ಸಂಕೇತ. ನಿನ್ನಿಂದ ಹೊರಡುವ ನಯವಾದ ಶುದ್ಧತೆಯ ಶಕ್ತಿ ಎಲ್ಲರಿಗಿಂತ ದೊಡ್ಡದು, ಪ್ರಧಾನದಲ್ಲಿರುತ್ತೆ ನಿನ್ನ ಶಕ್ತಿಯು. ನಿಯಾ ನಿಶ್ಚಲವಾಗಿ ನೋಡಿತು, ಇದೇನು ಹಿಂಗೆ ಹೇಳ್ತಾ ಇದೆ ಅಂತ. ಹಾಗೆ ಕೆಲವು ದಿನ ಕಳೀತಾ ಕಳೀತಾ ತೋಟಕ್ಕೆ ಬಂದ ಚಿಕ್ಕ ಮಗು ನಿಯಾ ಹೂವಿನ ಬಳಿ ಬಂದು ಹೇಳತ್ತೆ, ಅಮ್ಮ, ಈ ಹೂವೊಂದು ಬಹಳ ಶಾಂತವಾಗಿದೆ, ನೋಡಿದ್ರೆ ಮನಸ್ಸು ಹಗುರವಾಗುತ್ತಿದೆ ಅಂತ ಆ ಮಗು ಅವರಮ್ಮ ಹತ್ರ ಹೇಳ್ಕೊತಾ ಇರುತ್ತೆ. ಅಂದರೆ ಸಂಜೆ ವಾಕಿಂಗ್ ಬಂದಿರ್ತಾರಲ್ವ, ಸೊ ಆ ಟೈಮಲ್ಲಿ. ಆ ಕ್ಷಣದಲ್ಲಿ ನಿಯಾ ತನ್ನ ಶಕ್ತಿಯನ್ನು ತಿಳ್ಕೊಳ್ಳುತ್ತೆ. ಅರೆ ವಾ, ಈ ಪುಟ್ಟು ಮಗುಗೆ ನನ್ನ ಶಕ್ತಿ ಅರ್ಥ ಆಗಿದೆ, ನಾನೇ ನನ್ನ ಬಗ್ಗೆ ಹೆಂಗೆಲ್ಲ ಅನ್ಕೋಬಿಟ್ನಲ್ಲ ಬೇಜಾರಲ್ಲಿ, ಇಷ್ಟು ದಿನ ಸುಮ್ಮನೆ ಬೇಜಾರಲ್ಲಿ ಕಾಲ ಕಳೀತಾ ಇದ್ದೆ ಅಲ್ವಾ ಅಂತ ಅನ್ಕೊಳತ್ತೆ. ಆವಾಗ ನಾನೂ ಬೆಳಕು ತರಬಲ್ಲೆ, ನಾನು ವಿಶೇಷವಾದ ಹೂವು, ನನ್ನಲ್ಲಿ ಒಂದು ವಿಶೇಷ ಚೈತನ್ಯ ಅಡಗಿದೆ ಅಂತೇಳಿ ಆ ಹೂವು ಸಂತೃಪ್ತಿಯಾಗಿರುತ್ತೆ. ಇದರಿಂದ ನಾವೇನು ಸಂದೇಶ ತಿಳ್ಕೊತೀವಿ ಅಂದರೆ, ಬಲಿಷ್ಠತೆಯು ಒಳಗಿಂದ ಬರುತ್ತದೆ. ಯಾವಾಗ ನೀನು ನಿನ್ನನ್ನು ಒಪ್ಕೊಳ್ತೀಯಾ ಆಗ ಜಗತ್ತು ನಿನ್ನನ್ನು ಬೆಳಕಿನಂತೆ ನೋಡುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೋಬೋದು.
ಕತೆ ನೋಡ್ಕೊಬಂದ್ರಲ್ಲ, ಇನ್ನು ಈ ವರ್ಷದ ಪರಿಹಾರ ನೋಡೋಣ ಏನು ಮಾಡಬೇಕಾಗತ್ತೆ ಅಂತ. ಪ್ರತಿ ಸೋಮವಾರ ಅಥವಾ ಮಂಗಳವಾರ ಗಣಪತಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ. ನಿಮ್ಮ ಮನೆಯಲ್ಲಿ ದಿನ ಪೂಜೆ ಮಾಡೋಕ್ಕೂ ಮುಂಚೆ ಗಂಗಾಜಲ ಏನಾದರೂ ಇದ್ದರೆ ಪ್ರೋಕ್ಷಣೆ ಮಾಡಿ, ಅಥವಾ ಗೋಮೂತ್ರ ಏನಾದರೂ ಇದ್ದರೆ ಅದನ್ನು ಪ್ರೋಕ್ಷಣೆ ಮಾಡಿ ಪೂಜೆ ಮಾಡೋದ್ರಿಂದ ನಿಮ್ಗೆ ಒಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ. ಹಸಿರು ಬಟ್ಟೆಯನ್ನು ಬಳಸೋಕ್ಕೆ ಪ್ರಯತ್ನ ಮಾಡಿ ಆ ಡೇಸಲ್ಲಿ, ಸೋಮವಾರ, ಮಂಗಳವಾರ, ಬುಧವಾರ ಈ ರೀತಿ. ಹಾಗೆ ಓಂ ಶ್ರಾಂ ಶ್ರೀಂ ಶ್ರೌಂ ಸಹ ಕೇತವೇ ನಮಃ ಈ ಮಂತ್ರವನ್ನು ಹನ್ನೊಂದು ಬಾರಿ ಪಠಿಸಿ, ಬೆಳಗ್ಗೆ ಸಂಜೆ, ಸೂರ್ಯ ಸಮಯದಲ್ಲಿ, ಸೂರ್ಯಾಸ್ತದ ಸಮಯದಲ್ಲಿ. ಬಿಸಿಲಲ್ಲಿ ಇದನ್ನು ಪಠಿಸಬಾರ್ದು, ಯಾವುದೇ ಮಂತ್ರಗಳಾದರೂ ಅಷ್ಟೇ. ಹಾಗೆ ನಿಮಗೆ ಸೋಮವಾರ, ಬುಧವಾರ, ಶುಕ್ರವಾರ ಒಳ್ಳೆ ದಿನಗಳಾಗಿರುತ್ತೆ ಈ ವರ್ಷದಲ್ಲಿ. ಏನಾದರೂ ಹೊಸ ಪ್ರಾಜೆಕ್ಟ್ಸು, ಹೊಸ ಕೆಲಸ ಏನೋ ಸ್ಟಾರ್ಟ್ ಮಾಡ್ತೀನಿ ಅನ್ನಂಗಿರೋವಂಥವ್ರು ಈ ದಿನಗಳನ್ನ ಸೆಲೆಕ್ಟ್ ಮಾಡ್ಕೋಬೋದು. ಹಸಿರು ಹಾಗೆ ಕ್ರೀಮ್ ಬಣ್ಣಗಳು ನಿಮಗೆ ಈ ವರ್ಷ ಯಶಸ್ಸನ್ನು ತಂದುಕೊಡುವಂಥ ಆಗಿರ್ತವೆ. ಇದನ್ನೆಲ್ಲ ಫಾಲೋ ಮಾಡಿ, ಆದಷ್ಟು ಲೈಫ್ನ ಬ್ಯಾಲೆನ್ಸ್ಡಾಗಿ ಇಟ್ಕೊಳ್ಳಿ, ಚೆನ್ನಾಗಿ ಊಟ ಮಾಡಿ, ಫಾಸ್ಟ್ ಫುಡ್ಡೆಲ್ಲ ತೊಗೋಬೇಡಿ. ಹೇಳಿರೋ ಟಿಪ್ಸ್ನೆಲ್ಲ ಫಾಲೋ ಮಾಡಿ. ಚೇಂಜಸ್ ಏನಾದರೂ ನೋಡಿದವಾಗ ನಿಮಗೆ ಹೊಸತನ ಅನಿಸುತ್ತೆ ನಿಮ್ಮ ಲೈಫಲ್ಲಿ. ನಿಮ್ಮ ಶ್ರದ್ಧೆ ಹಾಗೂ ಶಾಂತಿಯು ನಿಮ್ಮ ಗುರಿ ತಲುಪಿಸುವ ದಾರಿಯ ಮೇಲೆ ಸಾಗಿಸುತ್ತವೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಈ ಇಷ್ಟೊತ್ತು ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಇಷ್ಟ ಆಗಿದ್ದರೆ ಶೇರ್, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್, ಫ್ರೆಂಡ್ಸ್ ಯಾರಾದರೂ ಈ date ಆಫ್ ಬರ್ತಲ್ಲಿದ್ದರೆ ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗುತ್ತೆ. ಧನ್ಯವಾದಗಳು. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.